ಶ್ರೀ ಗುರುಭ್ಯೋ ನಮಃ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಜಗನ್ಮಾತೆ ಆ, ಪಾರ್ವತಿ ಅವತಾರ ತಾಳಿ ಈ ಭೂಲೋಕದ ಆ, maharastra ದ ಸಾಂಗ್ಲಿ ಜಿಲ್ಲೆಯಲ್ಲಿ ಬರುವಂಥ ಜತ್ ತಾಲೂಕಿನಲ್ಲಿ guddapur ಗ್ರಾಮದಲ್ಲಿ ಆ ದಾನಮ್ಮ ತಾಯಿ ದೇವಿಯ ನಾವು ದರ್ಶನ ಈಗ ಪಡೆದು ಎಲ್ಲರೂ ಪುನೀತರಾಗೋಣ. ಆ, ದಾನಮ್ಮ ದೇವಿ ತಾಯಿಯ ಅವತಾರ ಅಂದ್ರೆ ಆ ಪಾರ್ವತಿ ಅವತಾರ. ಸಂಗಮೇಶ್ವರನ ಮದುವೆಯಾಗಿ ಸಾಮೂಹಿಕ ಹಲವಾರು ಪವಾಡಗಳನ್ನ ಮಾಡಿ, ಹಲವಾರು ರೀತಿಯ ದಾನ ಧರ್ಮಗಳನ್ನ ಮಾಡಿ ಜಗನ್ಮಾತೆ ಅನ್ನಿಸ್ಕೊಂಡಿರುವಂತಹ ಆ ದಾನಮ್ಮ ತಾಯಿಯ ದರ್ಶನವನ್ನು ನಾವೆಲ್ಲರೂ ಪ- ಈಗ ಪಡ್ಲಿಕ್ಕೆ ಹೊರಡ್ ಹೊರಡ್ತಾ ಇದೀವಿ. ಬನ್ನಿ, ಎಲ್ಲರೂ ದರ್ಶನವನ್ನು ಮಾಡೋಣ. ಪುಣ್ಯಕ್ಷೇತ್ರೇ ವಿನಶ್ಯತಿ ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೋಪೋ ಭವಿಷ್ಯತಿ ಅಂತ ಹೇಳೋ ಹಾಗೆ ನಾವು ಮಾಡಿರುವಂಥ ಅನ್ಯ ಕ್ಷೇತ್ರದಲ್ಲಿ ಹಲವಾರು ಪಾಪಕರ್ಮಗಳನ್ನು ಮಾಡಿದ್ರು ಸಹಿತ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ನಾವು ಮಿಂದು ಆ ತಾಯಿಯ ಅಥವಾ ದೇ- ದೇವರ ದರ್ಶನ ಪಡ್ಕೊಂಡ ನಂತರ ಪಾಪಗಳ ಕರ್ಮಗಳಿಂದ ವಿಮುಕ್ತಿಯನ್ನ ಹೊಂತೀವಿ. ಆದ್ರೆ ಈ ಪುಣ್ಯಕ್ಷೇತ್ರದಲ್ಲಿ ಬಂದ ನಂತರ ಸಹಿತ ನಾವು ಪಾಪ ಕರ್ಮಗಳನ್ನು ಮಾಡಿದ್ರೆ ಆ ವಜ್ರಲೋಪದಂತೆ ನಮ್ಮನ್ನು ಕಾಡ್ತಾ ಇರುತ್ತೆ. ಅದಕ್ಕಾಗಿ ಬಂದಿರೋ ಭಕ್ತಾದಿಗಳು ಭಕ್ತಿಯಿಂದ ಶ್ರದ್ಧೆಯಿಂದ ಆ ತಾಯಿಯ ದರ್ಶನವನ್ನು ಪಡೆದು ನಮ್ಮ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ತಿಳಿದೋ ತಿಳಿದು ಆಗಿರ್ತಕ್ಕಂಥ ಹಲವಾರು ಪಾಪಗಳಿಂದ ವಿಮುಕ್ತಿಯನ್ನು ಹೊಂದಿ ಆ ನಮ್ಮ ಜನ್ಮವನ್ನು ನಾವು ಪಾವನ, ಮಾನವ ಜನ್ಮವನ್ನು ನಾವು ಪಾವನವನ್ನು ಮಾಡಿಕೊಳ್ಳೋಣ. ಆ ತಾಯಿ ಕೃಪಾಶೀರ್ವಾದ ನಾವೆಲ್ಲರನ್ನು ಪಡ್ಕೊಳ್ಳೋಣ ಅಂತ ನಾವೆಲ್ಲ ಬೇಡ್ಕೊಳ್ತಾ ಇದ್ದೀವಿ. ಈಗ ಶಿಖರ ದರ್ಶನ ಆ, ನಾವು ಮಾಡಿ ಅದಾದ ನಂತರ ತಾಯಿ ದರ್ಶನ ಪಡ್ತಾ ಇದ್ದೀವಿ. ಶ್ರೀ ಗುರುಭ್ಯೋ ನಮಃ. ಪುಣ್ಯಶ್ಚ ಫಲಮಿಶ್ಚಂತಿ ಪುಣ್ಯಂ ನಿಶ್ಚಂತಿ ಮಾನವಾಃ ನ ಪಾಪಂ ಫಲಮಿಶ್ಚಂತಿ ಪಾಪಂ ಕುರ್ವಂತಿ ಯತ್ನತಃ ಅಂತೇಳಿ. ಏನಂದ್ರೆ ನಾವು ಭರತ್ ಒಂದು ಸುಭಾಷಿತದಲ್ಲಿ ಬರುತ್ತೆ, ಪುಣ್ಯಶ್ಚ ಫಲಮಿಶ್ಚಂತಿ ಪುಣ್ಯಂ ನಿಶ್ಚಂತಿ ಮಾನವಾಹ ನ ಪಾಪಂ ಮಿಶ್ಚಂತಿ ಪಾಪಂ ಕುರ್ವಂತಿ ಯತ್ನತಃ. ಮಾನವ ಪುಣ್ಯವನ್ನ ಮಾಡಬೇಕಾಗಿತ್ತಂದ್ರೆ ಹಲವಾರು ಪ್ರಯತ್ನಗಳನ್ನ ಪಡಬೇಕಾಗುತ್ತೆ. ಪಾಪ ಪಾಪಕರ್ಮಗಳು ಸಹಜವಾಗಿ ನಮ್ಮ ಕಡೆಯಿಂದ ಆಗ್ತಾ ಆಗ್ತಾ ಇರುತ್ತೆ. ಆದರೆ ನಾವು ಪುಣ್ಯವನ್ನು ಪಡ್ಕೊಳ್ಬೇಕಾಗಿತ್ತಂದ್ರೆ, ಪುಣ್ಯವನ್ನು ಮಾಡಬೇಕಾಗಿತ್ತಂದ್ರೆ ಧರ್ಮ ಕಾರ್ಯವನ್ನ ಆ, ದೇವರ ಆ, ಧರ್ಮ ಮಂದಿರಕ್ಕೆ ಹೋಗಿ ದೇವರ ದರ್ಶನ ಆಗಲಿ, ದಾನ ಧರ್ಮಗಳಾಗಲಿ, ಪೂಜೆ ಪುನಸ್ಕಾರಗಳಲ್ಲಿ ಮಾಡೋದ್ರಿಂದ ನಾವು ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ತೇವೆ. ಅದಕ್ಕಾಗಿ ಆ ಪುಣ್ಯದ ಪ್ರಾಪ್ತಿ ಸಲುವಾಗಿ ನಾವೆಲ್ಲರೂ ಆ ದಾನಮ್ಮ ತಾಯಿಯನ್ನು ದರ್ಶನಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಶಿಖರ ದರ್ಶನ ಆಯಿತು, ಈಗ ದಾನಮ್ಮ ದೇವಿಯ ದರ್ಶನವನ್ನು ನಾವೆಲ್ಲರೂ ಪಡ್ಕೊಳ್ಳೋಣ ಬನ್ನಿ.
ಬನ್ನಿ, ಈಗ ಸಂಗಮೇಶ್ವರನ ದರ್ಶನವನ್ನು ನಾವು ಪಡೆಯೋಣ. ಮೊದಲಿಗೆ ವೀರಗೋತ್ರದ ಅಧಿಪತಿಯಾಗಿರತಕ್ಕಂತಹ ಆ ವೀರಭದ್ರ ಸ್ವಾಮಿ ದರ್ಶನವನ್ನು ನಾವು ಪಡ್ಕೊಂಡು ಆ ನಂತರ ಸಂಗಮೇಶ್ವರ ದರ್ಶನವನ್ನು ನಾವೆಲ್ಲರೂ ಪಡೆದು ಪುನೀತರಾಗೋಣ. ಸಂಭೂತರುದ್ರಂ ಅಸಿಭಾನುಮುದ್ರಂ ದಕ್ಷಾಂಗಚಂದ್ರಂ ಸುವೇಣುವೀರಭದ್ರಂ ಶ್ರೀ ವೀರಭದ್ರಂ ಶಿರಸಾ ನಮಾಮಿ, ಶ್ರೀ ವೀರಭದ್ರಂ ಮನಸಾ ಸ್ಮರಾಮಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವೀರಭದ್ರ ಪ್ರಚೋದಯಾತ್. ಶಿವನ ಮತ್ತೊಂದು ಅವತಾರ ಅಂದ್ರೆ ಆ ವೀರಭದ್ರ ಸ್ವಾಮಿ. ವೀರಭದ್ರ ದರ್ಶನ ಆಯಿತು. ಈಗ ಸಂಗಮೇಶ್ವರ ದರ್ಶನವನ್ನ ನಾವೆಲ್ಲರೂ ಪಡ್ಕೊಳ್ಳೋಣ. ಆ ಪರಮೇಶ್ವರನೇ ಸಂಗಮೇಶ್ವರನ ರೂಪದಲ್ಲಿ ಈ ಧರೆಗಿಳಿದು ಆ, ಪಾವನ ಪಾ- ಈ guddapur ದಾನಮ್ಮ ದೇವಿಯ ಪತಿದೇವರಾಗಿ ಇಬ್ಬರು ಸಂಗಮದಿಂದ ಸಂಘ ತೀರ್ಥದಲ್ಲಿ ಆ, ಇಬ್ಬರ ವಿವಾಹ ಕಾರ್ಯ, ಸಾಮೂಹಿಕ ವಿವಾಹ ಕಾರ್ಯವನ್ನು ನೆರವೇರಿಸ್- ನೆರವೇರಿಸಿಕೊಂಡು ಇಲ್ಲಿಗೆ ನಾವು ಸಂಗಮೇಶ್ವರನ ದರ್ಶನವನ್ನು ಮಾಡಿದ್ವಿ. ಈ ಸಂಗಮೇಶ್ವರ ದರ್ಶನ ಆದ ನಂತರ ಆ ಜಗನ್ಮಾತೆ ಪಾರ್ವತಿ ದೇವಿ ಅವತಾರವಾಗಿರುವಂತಹ ಆ ದಾನಮ್ಮ ದೇವಿಯ ದರ್ಶನಕ್ಕೆ ನಾವು ಹೊರಡ್ತಾ ಇದ್ದೀವಿ. ಎಲ್ಲರೂ ಬನ್ನಿ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹರ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಆ ಕಡೆ ವೀರಭದ್ರ ಸ್ವಾಮಿ ಮತ್ತು ಈ ಕಡೆ ಆ, ಮಲ್ಲಿಕಾರ್ಜುನ ಸ್ವಾಮಿಯ ನಾವು ಲಿಂಗವನ್ನು ಸಹಿತ ಈ ದಾನಮ್ಮ ದೇವಿ ಅಮ್, ಮಂದಿರದಲ್ಲಿ ನಾವು ಕಾಣಬಹುದು. ಮಲ್ಲಿಕಾರ್ಜುನ ದೇವರ ಸಹಿತ ದರ್ಶನವನ್ನು ನಾವು ಮಾಡಿಕೊಂಡು ಆ ಮಹಾ ಜಗನ್ಮಾತೆ ಆಮ್, ದಾನಮ್ಮ ದೇವಿಯ ದರ್ಶನಕ್ಕಾಗಿ ಹೊರಡ್ತಾ ಇದ್ದೀವಿ.